ಹಾಯ್ ಹಲೋ, ವಿಷಯ ಏನಪ್ಪ ಅಂದ್ರೆ ನಮ್ಮ ಊರಿನ ಹೋರಿ Mylari Karnataka Kesari ಹೋರಿ ಇವತ್ತು ನಿಧನವಾಗೈತಿ. ಯಾಕಂದ್ರೆ ಆರಾಮಿದ್ರಿಕಿಲ್ಲ ಭಾಳ. ನೋಡ್ರಿ ವಿಡಿಯೋ, ನಿಮ್ಗೆ ಗೊತ್ತಾಕೈತಿ.
ಮಕ್ಕದೊಳಗೆ ಸಣ್ಣ ಇತ್ತು, ಚಿಗರಿ ಹಂಗೆ ಕೂಡಿದ್ದು, ಮಸ್ತ್ ಇದ್ದು ರೀ ಹೋರಿ. ಮೈಲಾರಿ ಅಂದ್ರೆ ಸಾಕು, ಹೌದ ಬಹುಮಾನ.
ಊರೆಲ್ಲ ಮೆರವಣಿಗೆ ಮಾಡಿ ಹತ್ರ ಅಂತಿಮ ಸಂಸ್ಕಾರ ಮಾಡ್ತಾರಂತ. ಬಹುಮಾನದೆಲ್ಲ ಭಾಳ ಹೊಡೆದೈತ್ರಿ. ಚಿಬ್ಬಲಗೇರಿ ಒಳಗೆ 10 ವರ್ಷ ಹೋದ್ರು 10 ವರ್ಷ ಒಂದನೇ ಬಹುಮಾನ. ಮತ್ತು ತೆರಗಾಂವ್ ಒಳಗೆ ಗಾಡಿ ಹೊಡೆದೈತಿ. ಬಾಬಾ ಕಡೆ ಬಾಬಾ ಹೊಡೆದೈತಿ, ಬಟ್ ಅಷ್ಟು ಗೊತ್ತಿಲ್ಲ ನಂಗೆ, ಗೊತ್ತಿದೆ ಅಷ್ಟು ಹೇಳತ್ತೀನಿ. ಬಂಗಾರ, ಬೆಳ್ಳಿ, ಗಾಡಿ ಎಲ್ಲ ಹೊಡೆದೈತಿ ಭಾಳ.
ಮೂಗ್ ಬಸವಣ್ಣನ ಶಕ್ತಿ ಅಷ್ಟು ನೋಡ್ರಿ ಹಂಗೆ.
ನಮ್ಮ ಹಳ್ಯಾಳ ತಾಲೂಕೊಳಗಿರೋ ಎಲ್ಲ ಮಂದಿ ಬಂದಿತ್ತು ನೋಡ್ರಿ ನೋಡಕ್ಕೆ. ಎಲ್ಲರೂ ಬಂದು ಬಂದು ನೋಡಿ ನೋಡಿ ಹೊಂಟಾರ ಎಲ್ಲರೂ ಗಾಡಿ ತೊಗೊಂಡು. ಅಷ್ಟು ಹವಾ ಮಾಡೈತಿ ನಮ್ಮ ಹಳ್ಯಾಳ ತಾಲೂಕೊಳಗೆ.
ಕಾಲ ನಿನ್ನ ಬೇಡುವೆನು, ಸ್ವಲ್ಪ ಹಿಂದೆ ಸರಿದು ಬಿಡು, ಸುಂದರ ಕ್ಷಣಗಳನ್ನು ಮರಳಿ ಕೊಡು. ಬೇಕಾ ನಿಂಗೆ ಕೇಳಿ ತಗೋ, ನನ್ನ ಜೀವ ನೀಡುವೆನು, ನಿನ್ನ ವೇಳಾಪಟ್ಟಿಯನು ತಿದ್ದಿಡು.
ಊರ್ ಮಂದಿ ಪೂಜೆದು ಎಲ್ಲ ಮಾಡತ್ತಾರ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು.
ಪೂಜೆ ಮಾಡಿ ಮೆರವಣಿಗೆ ಮಾಡ್ಕೊಂತ ಹೊಂಟಾರ.
ಕಲ್ಲಿನಂತ ದೇಹ ಕುಗ್ಗಿತ, ಕಲ್ಪವೃಕ್ಷ ಒಣಗಿ ಹೋಯಿತು.
ಬರೀ ಅಮ್ಮನಕೊಪ್ಪ ಹೋರಿ ಬಂದಿತ್ತಂದ್ರೆ ಸಾಕು, ನಂಬರ್ ಐತ ಅಂತಿದ್ರು ಮಂದಿ.
ಕಂದನೆ ಬಾಯೆಂದು ಕರೆಯೋರು ಇಲ್ಲ.
ಹಂಗೈತೆ ಹೋರಿ ನಮ್ಮ ಊರಿನ, ಹಂಗಿತ್ತು ರೀ ಹೋರಿ.
ಕಂದನೆ ಬಾಯೆಂದು ಕರೆಯೋರು ಇಲ್ಲ.
ನಂಬರ್ ಮಾಡ್ದಂಗೆ ಯಾವತ್ತೂ ಬರ್ತಿರ್ಕಿಲ್ಲ ಮನೆಗೆ, ಹಂಗಿತ್ತು ರೀ ಹೋರಿ.
ದುಃಖಿಸಿ ಅಳಲು ಮಡಿಲೊಂದು ಇಲ್ಲ.
ಅಷ್ಟು ಸ್ಟ್ರಾಂಗ್, ಅಷ್ಟು ರನ್ನಿಂಗ, ಭಾಳ ಚಂದ ಇತ್ತು ರೀ ಹೋರಿ.